ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ನಾವು 8ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ FA:2 ರೂಪಣಾತ್ಮಕ ಪರೀಕ್ಷೆ 2 ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳೇ, ಈ ಒಂದು ಪ್ರಶ್ನೆ ಪತ್ರಿಕೆ 20 ಅಂಕಗಳ ಪ್ರಶ್ನೆ ಪತ್ರಿಕೆ ಆಗಿದೆ. ಸೊ ಇಲ್ಲಿ ಮೊದಲನೇ ಮೇನ್ ಏನಿದೆ ಅಂತ ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ ಅಂತ ಇದೆ. ಸೊ 3 ಪ್ರಶ್ನೆ ಇರುತ್ತೆ, ಒಂದು ಪ್ರಶ್ನೆಗೆ ಒಂದು ಅಂಕ, ಟೋಟಲ್ 3 ಅಂಕಗಳು ಈ ಒಂದು ಮೇನಿಂದ ಬರುತ್ತೆ. ಸೊ ಒಂದನೇ ಪ್ರಶ್ನೆ ಏನಿದೆ, ಉರುಳು, ಸ್ಥಾಯಿ ಮತ್ತು ಜಾರು ಘರ್ಷಣೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆದಾಗ ಆಪ್ಷನ್ ಎ ಉರುಳು ಸ್ಥಾಯಿ ಜಾರು, ಆಪ್ಷನ್ ಬಿ ಉರುಳು ಜಾರು ಸ್ಥಾಯಿ, ಆಪ್ಷನ್ ಸಿ ಸ್ಥಾಯಿ ಜಾರು ಉರುಳು, ಆಪ್ಷನ್ ಡಿ ಜಾರು ಸ್ಥಾಯಿ ಉರುಳು. ಸೊ ಇದು ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಕಾರ್ಬನ್ನಿನ ಶುದ್ಧ ರೂಪ. Option A coke, option B ಡಾಂಬರ್, ಆಪ್ಷನ್ ಸಿ ಕಲ್ಲಿದ್ದಲು ಅನಿಲ, ಆಪ್ಷನ್ ಡಿ ಪೆಟ್ರೋಲ್. ಮೂರನೇ ಪ್ರಶ್ನೆ, ಜಾಗತಿಕ ತಾಪದ ಹೆಚ್ಚಳಕ್ಕೆ ಕಾರಣವಾದ ಅನಿಲ. ಆಪ್ಷನ್ ಎ ಆಮ್ಲಜನಕ, ಆಪ್ಷನ್ ಬಿ ಇಂಗಾಲದ ಡೈಆಕ್ಸೈಡ್, ಆಪ್ಷನ್ ಸಿ ಸಾರಜನಕ, ಆಪ್ಷನ್ ಡಿ ಜಲಜನಕ. ಸೊ ಇದಿಷ್ಟು ಫಸ್ಟ್ ಮೇನಲ್ಲಿ ಬರ್ತಕ್ಕಂತಹ ಪ್ರಶ್ನೆಗಳು ಆಗಿದೆ ವಿದ್ಯಾರ್ಥಿಗಳೇ. ಫಸ್ಟ್ ಮೇನಲ್ಲಿ 3 ಕ್ವಶನ್ಸ್ ಇರುತ್ತೆ, ಸೊ ಆಬ್ಜೆಕ್ಟಿವ್ ಟೈಪ್ ಇರುತ್ತೆ. ಈಗ ಸೆಕೆಂಡ್ ಮೇನಿಗೆ ಬರೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ಸೊ 2 ಕ್ವಶನ್ ಇರುತ್ತೆ, ಒಂದು ಪ್ರಶ್ನೆಗೆ ಒಂದು ಅಂಕ, ಟೋಟಲ್ 2 ಅಂಕ ಬರುತ್ತೆ. ಸೊ ಇದರಲ್ಲಿ ನಾಲ್ಕನೇ ಪ್ರಶ್ನೆ ಏನಿದೆ, ಜ್ವಲನ ತಾಪ ಎಂದರೇನು? ಐದನೇ ಪ್ರಶ್ನೆ, ಸ್ಪ್ರಿಂಗ್ ಬ್ಯಾಲೆನ್ಸ್ ಎಂದರೇನು? ಇನ್ನು ಥರ್ಡ್ ಮೇನಿಗೆ ಬರೋಣ. ಥರ್ಡ್ ಮೇನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಇಲ್ಲಿ 4 ಕ್ವಶನ್ಸ್ ಇರುತ್ತೆ, ಒಂದು ಪ್ರಶ್ನೆಗೆ 2 ಅಂಕ, ಟೋಟಲ್ 8 ಅಂಕಗಳು ಮೂರನೇ ಮೇನಿಂದ ನಮಗೆ ಸಿಗುತ್ತೆ. ಹಾಗಾದರೆ ಆರನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಏಕೆ ಧರಿಸುತ್ತಾರೆ ಎಂದು ವಿವರಿಸಿ. ಏಳನೇ ಪ್ರಶ್ನೆ, ತರಲಗಳಲ್ಲಿ ಚಲಿಸುವ ವಸ್ತುಗಳು ವಿಶಿಷ್ಟ ಆಕಾರವನ್ನು ಏಕೆ ಹೊಂದಿರಬೇಕು ಎಂದು ವಿವರಿಸಿ. ಪ್ರಶ್ನೆ ಸಂಖ್ಯೆ 8, ನೈಸರ್ಗಿಕ ಸಂಪನ್ಮೂಲಗಳು ಎಂದರೇನು? ಅವುಗಳಲ್ಲಿ ಎಷ್ಟು ವಿಧ, ಅವು ಯಾವುವು? ಪ್ರಶ್ನೆ 9, ಮೇಣದ ಬತ್ತಿಯ ಜ್ವಾಲೆಯ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಸೊ ಇದಿಷ್ಟು ಥರ್ಡ್ ಮೇನಲ್ಲಿರ್ತಕ್ಕಂಥ ಪ್ರಶ್ನೆಗಳು. ಇನ್ನು ಫೋರ್ತ್ ಮೇನಿಗೆ ಬಂದರೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಸೊ ಇಲ್ಲಿ ಒಂದು ಪ್ರಶ್ನೆ ಇರುತ್ತೆ, ಒಂದು ಪ್ರಶ್ನೆಗೆ 3 ಅಂಕ, ಟೋಟಲ್ 3 ಅಂಕಗಳು ನಮಗೆ ಫೋರ್ತ್ ಮೇನಿಂದ ಸಿಗುತ್ತೆ ವಿದ್ಯಾರ್ಥಿಗಳೇ. ಹಾಗಾದರೆ 10ನೇ ಪ್ರಶ್ನೆ ಏನಿದೆ, ಇಂಧನಗಳ ದಹನವು ಹಾನಿಕಾರಕ ಉತ್ಪನ್ನಗಳನ್ನು ಉಂಟು ಮಾಡುವುದರಿಂದ ಆಗುವ ಪರಿಣಾಮಗಳನ್ನು ಪಟ್ಟಿ ಮಾಡಿ.
ಇನ್ನು ಲಾಸ್ಟ್ ಕ್ವಶನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಕ್ವಶನ್ ಇದೆ, 4 ಅಂಕಕ್ಕೆ, ಟೋಟಲ್ 4 ಅಂಕ ಸಿಗುತ್ತೆ. ಸೊ ಇದು 11ನೇ ಪ್ರಶ್ನೆಯಲ್ಲಿ 2 ಸಬ್ ಕ್ವಶನ್ ಇದೆ. ಎ, ಕಲ್ಲಿದ್ದಲು ಹೇಗೆ ಉಂಟಾಗುತ್ತದೆ? ಬಿ, ಪೆಟ್ರೋಲಿಯಂ ಹೇಗೆ ಉಂಟಾಗುತ್ತದೆ? ಸೊ ಇದಕ್ಕೆ 2 ಅಂಕ, ಇದಕ್ಕೆ 2 ಅಂಕ, ಟೋಟಲ್ 20 ಅಂಕಗಳನ್ನು ಈ ಪ್ರಶ್ನೆ ಪತ್ರಿಕೆ ಒಳಗೊಂಡಿದೆ ವಿದ್ಯಾರ್ಥಿಗಳೇ. ಸೊ ಇನ್ನೊಮ್ಮೆ ಪ್ರಶ್ನೆ ಪತ್ರಿಕೆಯನ್ನು ವೀಕ್ಷಣೆ ಮಾಡಿ. ಸೊ ಈ ಪ್ರಶ್ನೆಗಳಿಗೆ ಯಾವ ರೀತಿ ಉತ್ತರವನ್ನು ಬರಿಬೇಕು, ಉತ್ತರ ಹೇಗಿದೆ ಅನ್ನೋದನ್ನು ಇವಾಗ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಸೊ ಈ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತೆ ಮಾದರಿ ಉತ್ತರಗಳನ್ನು ನೋಡೋಣ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡೋಣ. ಸೊ FA:2 ವಿಷಯ ವಿಜ್ಞಾನ, ತರಗತಿ 8, 2024-25ನೇ ಸಾಲಿಂದು ಮಾದರಿ ಉತ್ತರಗಳು, ಒಟ್ಟು ಅಂಕಗಳು 20. ಸೊ ಫಸ್ಟ್ ಮೇನಲ್ಲಿ ಒಂದನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಸಿ ಸ್ಥಾಯಿ ಜಾರು ಉರುಳು. ಎರಡನೇ ಪ್ರಶ್ನೆಯಲ್ಲಿ ಆಪ್ಷನ್ ಎ ಕೋಕ್ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆಗೆ ಆಪ್ಷನ್ ಬಿ ಇಂಗಾಲ ಡೈಆಕ್ಸೈಡ್. ಇನ್ನು ನಾಲ್ಕನೇ ಮೇನಿಗೆ ಬಂದರೆ, ಎರಡನೇ ಮೇನಲ್ಲಿ ನಾಲ್ಕನೇ ಪ್ರಶ್ನೆ ಜ್ವಲನತಾಪ ಎಂದರೇನು ಅಂತ ಇದೆ. ಸೊ ಅದಕ್ಕೆ ಉತ್ತರ, ಒಂದು ವಸ್ತುವು ಬೆಂಕಿಯಿಂದ ಹೊತ್ತಿಕೊಳ್ಳಲು ಅಗತ್ಯವಾದ ಕನಿಷ್ಠ ತಾಪವನ್ನು ಜ್ವಲನ ತಾಪ ಅಂತ ಕರೀತಾರೆ. ಇನ್ನು ಐದನೇ ಕ್ವಶನ್, ಸ್ಪ್ರಿಂಗ್ ಬ್ಯಾಲೆನ್ಸ್ ಎಂದರೇನು ಅಂತ ಇದೆ. ಸೊ ಅದಕ್ಕೆ ಉತ್ತರ ಏನಿದೆ ಅಂದರೆ, ಒಂದು ಕಾಯದ ಮೇಲೆ ಪ್ರಯೋಗವಾಗುತ್ತಿರುವ ಬಲವನ್ನು ಅಳೆಯಲು ಬಳಸುವ ಸಾಧನವೇ ಸ್ಪ್ರಿಂಗ್ ಬ್ಯಾಲೆನ್ಸ್. ಒಂದು ಕಾಯದ ಮೇಲೆ ಪ್ರಯೋಗವಾಗುತ್ತಿರುವ ಬಲವನ್ನು ಅಳೆಯಲು ಬಳಸುವ ಸಾಧನವೇ ಸ್ಪ್ರಿಂಗ್ ಬ್ಯಾಲೆನ್ಸ್ ಆಗಿದೆ ವಿದ್ಯಾರ್ಥಿಗಳೇ. ಈಗ ಥರ್ಡ್ ಮೇನಿಗೆ ಬಂದರೆ ಇಲ್ಲಿ 2 ಅಂಕದ ಪ್ರಶ್ನೆ ಇದೆ. ಸೊ ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಏಕೆ ಧರಿಸ್ತಾರೆ ಅಂತ. ಅದಕ್ಕೆ ಆನ್ಸರು, ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಧರಿಸುತ್ತಾರೆ ಏಕೆಂದರೆ ಮುಳ್ಳುಗಳಿರುವ ಬೂಟುಗಳು ಮತ್ತು ನೆಲದ ನಡುವಿನ ಘರ್ಷಣೆಯನ್ನು ಹೆಚ್ಚಿಸುವುದರ ಮೂಲಕ ಓಡುವಾಗ ಹೆಚ್ಚು ಹಿಡಿತವನ್ನು ನೀಡುತ್ತವೆ. ಹಾಗಾಗಿ ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಬಳಸ್ತಾರೆ ಅಂತ ನಾವು ಬರಿಬೇಕಾಗುತ್ತೆ. ಇನ್ನು ಏಳನೇ ಪ್ರಶ್ನೆಗೆ, ತರಲಗಳಲ್ಲಿ ವಸ್ತುಗಳ ಆಕಾರನ ಯಾವ ರೀತಿ ಮಾಡ್ತಾರೆ, ತರಲಗಳಲ್ಲಿ ಚಲಿಸ್ತಕ್ಕಂಥ ವಸ್ತುಗಳು. ವಸ್ತುಗಳು ತರಲದ ಮೂಲಕ ಹಾದು ಹೋಗುವಾಗ, ತರಲ ಅಂದರೆ ಏನಪ್ಪ ಅಂದರೆ ನೀರಿನ ಮೇಲೆ ಚಲಿಸ್ತಕ್ಕಂಥ ವಸ್ತುಗಳು ಅಂತ ಹೇಳಿ, ವಸ್ತುಗಳು ತರಲದ ಮೂಲಕ ಹಾದು ಹೋಗುವಾಗ ಅವುಗಳ ಮೇಲೆ ವರ್ತಿಸುವ ಘರ್ಷಣೆಯನ್ನು ಮೀರಬೇಕಾಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ಅವು ತಮ್ಮ ಶಕ್ತಿಯನ್ನು ಕಳೆದುಕೊಳ್ಳುತ್ತವೆ. ಈ ಘರ್ಷಣೆಯನ್ನು ಕಡಿಮೆ ಮಾಡಲು ವಸ್ತುಗಳಿಗೆ ವಿಶೇಷ ಆಕಾರಗಳನ್ನು ನೀಡಲಾಗುತ್ತದೆ.
ಸೊ ಇದು ಏಳನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಇನ್ನು ಎಂಟನೇ ಪ್ರಶ್ನೆಗೆ ಬರೋಣ. ನಿಸರ್ಗದಲ್ಲಿ ದೊರೆಯುವ ಸಂಪನ್ಮೂಲಗಳನ್ನು ನೈಸರ್ಗಿಕ ಸಂಪನ್ಮೂಲಗಳು ಎನ್ನುವರು. ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಎರಡು ವಿಧಗಳು. ಒಂದು ಬರಿದಾಗದ ನೈಸರ್ಗಿಕ ಸಂಪನ್ಮೂಲಗಳು, ಎರಡು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು. ಇನ್ನು ಒಂಬತ್ತನೇ ಪ್ರಶ್ನೆ, 2 ಅಂಕದ ಕೊನೆಯ ಪ್ರಶ್ನೆ ಇದು. ಮೇಣದ ಬತ್ತಿಯ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ ಅಂತ ಇದೆ. ಸೊ ಇದು ಮೇಣದ ಬತ್ತಿ. ಸೊ ಮೇಣದ ಬತ್ತಿ ಅಂತ ಬರೆದಿದೆ. ಸೊ ಇಲ್ಲಿ ಅತ್ಯಂತ ಬಿಸಿ ಭಾಗ ಮೇಲಿರುತ್ತೆ, ಅತ್ಯಂತ ಬಿಸಿ ಭಾಗ. ಇಲ್ಲಿ ಅತಿ ಕಡಿಮೆ ಬಿಸಿಯನ್ನು ಹೊಂದಿರುತ್ತೆ. ಇಲ್ಲಿ ಹೊರಗಿನ ಮೇಲೆ ಫಸ್ಟ್ ಇಲ್ಲಿ ಟಾಪಲ್ಲಿ ನೀಲಿ ಕಲರ್ ಇರುತ್ತೆ. ಇದು ಸಂಪೂರ್ಣ ದಹನ ಕ್ರಿಯೆಯ ಹೊರಗಿನ ವಲಯ, ಸಂಪೂರ್ಣ ದಹನ ಕ್ರಿಯೆಯ ಹೊರಗಿನ ವಲಯ ನೀಲಿ ಬಣ್ಣದಿರುತ್ತೆ. ಸೊ ಇಲ್ಲಿ ಮಧ್ಯಮ ಬಿಸಿ ಇದೆ. ಸೊ ಇಲ್ಲಿ ಮಧ್ಯಮ ಬಿಸಿ, ಇಲ್ಲಿ ಪಾರ್ಶ್ವ ದಹನ ಕ್ರಿಯೆಯ ಮಧ್ಯ ವಲಯ, ಪಾರ್ಶ್ವ ದಹನ ಕ್ರಿಯೆಯ ಮಧ್ಯ ವಲಯ. ಸೊ ಇಲ್ಲಿ ಹಳದಿ ಬಣ್ಣ ಇರುತ್ತೆ. ಸೊ ಇಲ್ಲಿ ನೀಲಿ ಬಣ್ಣ, ಇಲ್ಲಿ ಹಳದಿ ಬಣ್ಣ ಇರುತ್ತೆ ವಿದ್ಯಾರ್ಥಿಗಳೇ. ಹಾಗೆ ಇಲ್ಲಿ ಕಪ್ಪು ಇದೆಯಲ್ಲ, ಇಲ್ಲಿ ಡಾಟು, ಉರಿಯದ ಮೇಣದ ಆವಿಯ ಅತ್ಯಂತ ಒಳವಲಯ, ಉರಿಯದ ಮೇಣದ ಆವಿಯ ಅತ್ಯಂತ ಹೊರವಲಯ, ಇದು ಕಪ್ಪು ಬಣ್ಣದಲ್ಲಿರುತ್ತೆ. ಸೊ ಮೇಣದ ಬತ್ತಿಯ ಚಿತ್ರವನ್ನು ಬರೆದು ಅದರ ಭಾಗಗಳನ್ನ ಗುರುತಿಸಿ ಅಂದರೆ ಸೊ ಈ ರೀತಿ ನೀವು ಆನ್ಸರ್ನ ಬರಿಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಸೊ ನಾಲ್ಕನೇ ಮೇನಲ್ಲಿ 10ನೇ ಕ್ವಶನ್ ಇದೆ, ಅದಕ್ಕೆ ಆನ್ಸರ್ ಏನಿದೆ ಅಂತ ನೋಡೋಣ. ಇಂಧನಗಳ ದಹನವು ಹಾನಿಕರ ಉತ್ಪನ್ನಗಳನ್ನು ಉಂಟು ಮಾಡುವುದರಿಂದ ಆಗುವ ಪರಿಣಾಮಗಳನ್ನು ಬರೆಯಿರಿ ಅಂತ ಇದೆ. ಸೊ ಏನೇನೆಲ್ಲ ಪರಿಣಾಮಗಳಾಗುತ್ತೆ ಅಂತ, ಅಸ್ತಮಾದಂತಹ ಉಸಿರಾಟದ ತೊಂದರೆಗಳು ಬರುತ್ತೆ. ಕಾರ್ಬನ್ ಮೊನಾಕ್ಸೈಡ್ ಅನ್ನೋದು ವಿಷಕಾರಿ ಅನಿಲ, ಇದರ ಸೇವನೆಯಿಂದ ಸಾವು ಸಂಭವಿಸಬಹುದು. ಕಾರ್ಬನ್ ಡೈಆಕ್ಸೈಡ್ನ ಅಧಿಕ ಪ್ರಮಾಣದಿಂದ ಜಾಗತಿಕ ತಾಪದ ಹೆಚ್ಚಳವಾಗುತ್ತದೆ. ಸಲ್ಫರ್ ಡೈಆಕ್ಸೈಡ್ ತೀವ್ರ ಉಸಿರುಗಟ್ಟಿಸುವ ಅನಿಲ, ಆಮ್ಲಮಳೆ ಉಂಟಾಗುತ್ತದೆ. ಸೊ ಇಂಧನಗಳ ದಹನದಿಂದ ಉಂಟಾಗ್ತಕ್ಕಂತಹ ಪರಿಣಾಮಗಳು ಆಗಿದೆ ವಿದ್ಯಾರ್ಥಿಗಳೇ. ಇನ್ನು ಲಾಸ್ಟ್ ಮೇನ್ ಐದನೇ ಮೇನಲ್ಲಿ 11ನೇ ಪ್ರಶ್ನೆ, ಇಲ್ಲಿ ಎರಡು ಕ್ವಶನ್ ಇದೆ, ಆಪ್ಷನ್ ಎ ಮತ್ತು ಬಿ ಅಂತೇಳಿ. ಸೊ ಎ ಪ್ರಶ್ನೆಗೆ ಉತ್ತರ ಏನು, ಕಲ್ಲಿದ್ದಲು ಹೇಗೆ ಉಂಟಾಗುತ್ತೆ ಅಂತ. ಸುಮಾರು 300 ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಯು ತಗ್ಗಾದ ತೇವಾಂಶದಿಂದ ಕೂಡಿದ ಪ್ರದೇಶಗಳಲ್ಲಿ ದಟ್ಟವಾದ ಅರಣ್ಯಗಳನ್ನು ಹೊಂದಿತ್ತು. ಪ್ರವಾಹದಿಂದ ಅರಣ್ಯಗಳು ಮಣ್ಣಿನ ಅಡಿಯಲ್ಲಿ ಹೋತು. ಅವುಗಳ ಮೇಲೆ ಹೆಚ್ಚು ಮಣ್ಣು ಸಂಗ್ರಹವಾದಂತೆ ಅವು ಸಂಪೀಡನೆಗೊಳಗಾದವು. ಅವು ಆಳಕ್ಕೆ ಹೋದಂತೆ ತಾಪ ಹೆಚ್ಚಾಯಿತು. ಸತ್ತ ಸಸ್ಯಗಳು ಅಧಿಕ ಒತ್ತಡ ಮತ್ತು ಅಧಿಕ ತಾಪದಲ್ಲಿ ನಿಧಾನವಾಗಿ ಕಲ್ಲಿದ್ದಲಾಗಿ ಪರಿವರ್ತನೆಗೊಂಡವು. ಸೊ ಈ ರೀತಿ ಉತ್ತರವನ್ನು ಬರಿಬೇಕಾಗುತ್ತೆ. ಇನ್ನು ಬಿ ಕ್ವಶನ್ ಇದೆ, ಪೆಟ್ರೋಲಿಯಂ ಹೇಗೆ ಉತ್ಪತ್ತಿಯಾಗುತ್ತೆ ಅಂತ.
ಸಮುದ್ರದಲ್ಲಿ ವಾಸಿಸುವ ಜೀವಿಗಳು ಸತ್ತಾಗ ಅವುಗಳ ದೇಹಗಳು ಸಮುದ್ರದ ತಳ ಸೇರಿ ಮರಳು ಮತ್ತು ಜೇಡಿಮಣ್ಣಿನ ಪದರಗಳಿಂದ ಆವರಿಸಲ್ಪಡುತ್ತವೆ. ಗಾಳಿಯ ಅನುಪಸ್ಥಿತಿ, ಅಧಿಕ ತಾಪ ಮತ್ತು ಅಧಿಕ ಒತ್ತಡ ಮಿಲಿಯನ್ ಗಟ್ಟಲೆ ವರ್ಷಗಳ ಅವಧಿಯಲ್ಲಿ ಸತ್ತ ಜೀವಿಗಳನ್ನು ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲವಾಗಿ ಪರಿವರ್ತಿಸುತ್ತವೆ. ಸೊ ಇದು 11ನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಸೊ ಇದು 4 ಅಂಕದ ಪ್ರಶ್ನೆ ಆಗಿರೋದ್ರಿಂದ ಈ ಎಲ್ಲ ಉತ್ತರಗಳನ್ನು ನೀವು ಬರೀಬೇಕಾಗುತ್ತೆ. ಎಲ್ಲ ಆನ್ಸರ್ಸನ್ನು ರೀಕ್ಯಾಪ್ ಮಾಡೋಣ ನೋಡಿ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you for watching this video.